ಮಾತಾಡ್ತಾನೆ ಮಾತಾಡ.
ಮೇಡಮ್, ಸಾಹಸ ಸಿಂಹ Vishnuvardhan ಅವರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಅವರಿಗೆ ಮಹಿಳಾ ಅಭಿಮಾನಿಗಳು ತುಂಬ ಜಾಸ್ತಿ ಆಗಿದ್ದಾರೆ. ಬಂಧನ, ಹಲವಾರು ಉತ್ತಮ ಹೊಂಬಿಸಿಲು ಮುಂತಾದ ಚಿತ್ರಗಳು ನಡೆಸಿ ಸಾಕಷ್ಟು ಮಾಡಿದ್ದಾರೆ. ಬಟ್ ಅವ್ರು ಸತ್ತೋದು ಹದಿನಾಲ್ಕು ವರ್ಷ ಬೇಕಾಯಿತು ನಮಗೆ ಕರ್ನಾಟಕ ರತ್ನ ಪ್ರಶಸ್ತಿ ತಗೋಬೇಕಾದ್ರೆ. ಆದರೆ ಅವರಿಗೆ ನಮಗೆ ನಾವು ಅವ್ರಿಗೆ ಪ್ರಶಸ್ತಿ ಪ್ರಶಸ್ತಿ ಮುಖ್ಯ ಅಲ್ಲ ಮೇಡಮ್. ಅವ್ರು ಯಾವತ್ತೂ ಪ್ರಶಸ್ತಿಗಳನ್ನು ಅರಸಿ ಹೋದವರಲ್ಲ, ತಾನಾಗೇ ಬರಬೇಕು ಅಂತ ಇದ್ದವರು ಅಂತ ಸಿಕ್ಕಿದೆ ಅವರಿಗೆ. ಅದು ನಮಗೆಲ್ಲರಿಗೂ ಖುಷಿ ಇದೆ. ಬಟ್ ಅವ್ರಿಗೆ ಅಭಿಮಾನಿ ಸ್ಟುಡಿಯೋದಲ್ಲಿ ಒಂದು ಹತ್ತು ಗುಂಟೆ ಜಾಗ, ನಾವೇನು ಜಾಸ್ತಿ ಕೇಳ್ತಾ ಇಲ್ಲ, ಎರಡು ಎಕರೆ ಕೇಳ್ತಾ ಇಲ್ಲ, ಮೂರು ಎಕರೆ ಕೇಳ್ತಾ ಇಲ್ಲ. ಮೈಸೂರಲ್ಲಿ ಐದು ಎಕರೆ ಕೊಟ್ಟಿದ್ದಾರೆ, ಸಂತೋಷ. ಇಲ್ಲ ಅವ್ರ ಅವ್ರ ಅಗ್ನಿಸ್ಪರ್ಶ ಆದಂಥ ಜಾಗ, ಆ ಜಾಗದಲ್ಲಿ ಅವ್ರಿಗೆ ಒಂದು ಹತ್ತು ಗುಂಟೆ ಜಾಗ ಕೊಟ್ಲಿ, ಅಭಿಮಾನಿಗಳು ಬಂದು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ, ಒಂದು ಗುಡಿ ಕಟ್ಕೊಂಡು. ಆ ಅದರಲ್ಲಿ ಕಿಚ್ಚ ಸುದೀಪ್ ಅವರು ಆ ಪರ್ಯಾಯವಾಗಿ ಒಂದು ವ್ಯವಸ್ಥೆ ಮಾಡ್ಕೋತಾ ಇದ್ದಾರೆ. ಒಳ್ಳೇದಾಯ್ತು, ಬಿ ಬಿ ಪ್ಲಾನ್ ಆಗಿ ಮಾಡ್ಕೊಂಡಿದ್ದಾರೆ ಅದನ್ನ ಅಲ್ಲಿ. ಬಟ್ ನಮಗೆ ಅಭಿಮಾನಿ ಸಿಕ್ಕರೆ ಭಾಳ ಸಂತೋಷ ಆಗುತ್ತೆ ಮೇಡಮ್. ಧನ್ಯವಾದಗಳು, ಧನ್ಯವಾದ.
ಮೇಡಮ್ ನಮಸ್ಕಾರ, ನಾವು ಬಳ್ಳಾರಿಯಿಂದ ಬಂದಿದ್ದೀವಿ. ಇವತ್ತು ವಿಷ್ಣು ಸರ್ ಅವರ ಎಪ್ಪತ್ತೈದನೇ ಹುಟ್ಟಹಬ್ಬ ಆಚರಿಸ್ತಾ ಇದ್ದಾರೆ. ನಾವು ಈ ಕಲಾವಿದರು ಅನ್ನೋದಕ್ಕಿಂತ ನಮ್ಮ ದೊಡ್ಡ ಒಂದು ಬಳಗ ಈ ಕರ್ನಾಟಕದಲ್ಲಿ ಏನೈತಲ್ಲ, ಕರ್ನಾಟಕ ಅಲ್ಲ ಮೇಡಮ್, ಇಡೀ ಇಂಡಿಯಾ, ಇಡೀ ವರ್ಲ್ಡ್ ಅಂದ್ರೂ ತಪ್ಪಾಗಲ್ಲ ಮೇಡಮ್. ಅವ್ರ ಅಭಿಮಾನಿಗಳು ಸಾಧಾರಣ ಜನಗಳು ಮೇಡಮ್. ಒಬ್ಬರ ಮೇಲೆ ಅಲ್ಲೇ ಇನ್ನೊಂದು ಮತ್ತೊಂದು ಏನು ಗೊತ್ತಿಲ್ಲ. ನಮ್ಮ ದಾದಾ ಕೊನೆ ಸಂದರ್ಭದಲ್ಲಿ ಯಾವ ಥರ ಸಾಯಿಬಾಬಾ ಆಗಿ ಅವರು ದೇವಧ್ಯಾನದಾಗ ಇದ್ರು, ಆ ನಮ್ಮ ಅಭಿಮಾನಿಗಳು ಮೊದಲು ಮಾಡಿ ಅದೇ ಸಿಂಪತಿಯಾಗಿರ್ತಾರೆ ವಿನಃ ಯಾರ ಥರ ರ್ಯಾಶ್ ಇಲ್ಲ ಏನಿಲ್ಲ. ಅವ್ರ ಹುಟ್ಟುಹಬ್ಬನ ನಾವು ಎಲ್ಲರ ನೆಮ್ಮದಿಯಿಂದ ಆಚರಿಸ್ಬೇಕಂತ ನಾನು ವಿನಂತಿ ಮಾಡ್ತೀನಿ ಮೇಡಮ್.
ಆ ಬಳ್ಳಾರಿಂದ ಬಂದಿವೆ. ಸುದೀಪ್ ಅಣ್ಣ ಅವರು ಬಂದು ಮುಂದೆ ನಿಂತಿದ್ದು ಈ ತರ ಮಾಡ್ಸ್ಯಾರ. ಅವ್ರಿಗೆ ನಾನು ಇವತ್ತಿಗೆ ನೆನೆಸ್ಕೊಂತ ಸುದೀಪ್ ಸರ್ನ. ಅವ್ರ ಇದು ಪ್ರಜ್ವಲ್ ದೇವರಾಜ್ ಇದು ಅವ್ರು ತೆಗೆದಾರ. ತಿರ್ಗಾ ಯಶೋ ಅವರು ಹೇಳಿ ಪಿಕ್ಚರ್ ತೆಗೆದಾರ ವಿಷ್ಣು ಸರ್ ಹೆಸರು ಹೇಳಿ. ಹಂಗ ಟಾಚ್ ಆಕ್ಷನ್ ಎದೆ ಮೇಲೆ ಆಕ್ಷನ್ ಅಂದ್ರೆ ಅವ್ರು ಬಂದು ಇಲ್ಲಿ ಮಾತಾಡ್ಬೇಕು ಬೆಂಗಳೂರಾಗ.
ಮೇಡಮ್, ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ಗೆ ಹಾಗೂ ವೀರ ವೀರಪುತ್ರ ಶ್ರೀನಿವಾಸ್ ಸರ್ಗೆ
ನಾನು ನಾನು ಆರನೇ.
ಸೊ ನೋಡಿದ್ರಲ್ಲ, ಇದಿಷ್ಟು ಅಭಿಮಾನಿಗಳ ಮಾತು.
ಧನ್ಯವಾದಗಳು. ಧನ್ಯವಾದಗಳು.
ಅವರೆಲ್ಲರೂ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಅದು ತುಂಬಾ ಖುಷಿ ಇದೆ. ಪ್ರಶಸ್ತಿ ಬರೋದು ಮುಖ್ಯ ಅಲ್ಲ ನಮ್ಗೆ, ಆದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿ ನಮ್ಗೆ ಹತ್ತು ಗುಂಟೆ ಜಾಗ ಸಿಕ್ಕರೆ ಸಾಕು, ಅವರು ಸಮಾಧಿಗೆ ನಾವು ಪೂಜೆ ಸಲ್ಲಿಸ್ಕೊಂಡು ನಮ್ಗೆ ಅದೇ ನಮ್ಗೆ ದೊಡ್ಡ ಪ್ರಶಸ್ತಿ ಅನ್ನೋ ಒಂದು ಮಾತನ್ನ ಅಭಿಮಾನಿಗಳು ತಮ್ಮ ನೋವಿನ ಮೂಲಕ ಇಲ್ಲಿ ತೋಡ್ಕೊಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.